ಬನ್ನಿ, ಶಿವಮೊಗ್ಗದ ಪ್ರವಾಸ ಮಾಡೋಣ. ಯಥೇಚ್ಛವಾದ ನೈಸರ್ಗಿಕ ಸಂಪತ್ತನ್ನು ಹೊಂದಿರುವ ಕರ್ನಾಟಕದ ಶಿವಮೊಗ್ಗವು ಹಚ್ಚ ಹಸಿರಿನಿಂದ ಕೂಡಿದ ತಂಪಿನಿಂದಾವೃತವಾಗಿರೋ ಗುಡ್ಡಗಳನ್ನು ಬೆಚ್ಚಗೆ ಹೊದ್ದು ಪ್ರತಿ ವರ್ಷ ಲಕ್ಷಾಂತರ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತೆ. ಸಾಮಾಜಿಕ ಹೋರಾಟ, ಸಂಸ್ಕೃತಿ, ರಾಜಕೀಯ, ಕೃಷಿ, ಸಾಹಿತ್ಯ ಹೀಗೆ ಎಲ್ಲಾ ಕ್ಷೇತ್ರದಲ್ಲಿಯೂ ಸರ್ವತೋಮುಖ ಅಭಿವೃದ್ಧಿಯನ್ನು ಕಂಡಂತಹ ಮಲೆನಾಡಿನ ಮುಕುಟಪ್ರಾಯವಾಗಿರೋ ಶಿವಮೊಗ್ಗದಲ್ಲಿ ಜನಿಸಿರೋ ನಾವೇ ಧನ್ಯರು. ಶಿವಮೊಗ್ಗದ ತ್ಯಾವರೆಕೊಪ್ಪ ಹುಲಿ ಸಿಂಹಧಾಮದ ಸಮಗ್ರ ಅಭಿವೃದ್ಧಿ ಯೋಜನೆಗೆ ಅಂಗೀಕಾರ ದೊರೆತ ಕಾರಣ ರಾಜ್ಯದಲ್ಲಿಯೇ ಪ್ರಪ್ರಥಮವಾಗಿ ಕಾಡುಕೋಣದ ಸಫಾರಿಯನ್ನು ಪ್ರಾರಂಭಿಸುವ ಯೋಜನೆಗೆ ಹದಿನಾಲ್ಕು ಪಾಯಿಂಟ್ ಆರು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಮಗ್ರವಾಗಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಕೊಡಚಾದ್ರಿ ಮತ್ತು ಕೊಲ್ಲೂರಿನ ನಡುವೆ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೇಬಲ್ ಕಾರ್ ಸೌಲಭ್ಯವನ್ನು ಕಲ್ಪಿಸಲಾಗುತ್ತಿದೆ. ಜಗತ್ತಿನ ಅದ್ಭುತಗಳಲ್ಲೊಂದು ಜೋಗ ಜಲಪಾತದಲ್ಲಿ ಹಲವಾರು ಸಾಹಸ ಚಟುವಟಿಕೆಗಳಿಗೆ ಎಂಬತ್ತೈದು ಲಕ್ಷ ವೆಚ್ಚದಲ್ಲಿ ಜಿಪ್ಲೈನ್ ವ್ಯವಸ್ಥೆ ಮತ್ತು ಜೋಗ ಜಲಪಾತ ಸಮಗ್ರ ಅಭಿವೃದ್ಧಿಗಾಗಿ ಎಂಬತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿದೆ. ನಲವತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ಉಡುತಡಿಯಲ್ಲಿ ಅಕ್ಕಮಹಾದೇವಿಯ ಜನ್ಮಸ್ಥಳ ಸಮಗ್ರ ಅಭಿವೃದ್ಧಿಗಾಗಿ ಕ್ರಮ ಕೈಗೊಳ್ಳಲಾಗಿದೆ. ಸಕ್ಕರೆಬೈಲು ಆನೆ ಬಿಡಾರಕ್ಕೆ ಇನ್ನೂ ಹೆಚ್ಚಿನ ಮಾನ್ಯತೆ ಲಭಿಸಬೇಕೆನ್ನುವ ದೃಷ್ಟಿಯಿಂದ ಇಪ್ಪತ್ತು ಕೋಟಿ ಅನುದಾನ ಬಿಡುಗಡೆಯಾಗಿತ್ತು. ನಮ್ಮ ದುರದೃಷ್ಟಕ್ಕೆ ಈಗಿನ ಸರ್ಕಾರ ಈ ಕಾಮಗಾರಿಯನ್ನೇ ರದ್ದು ಮಾಡಿದೆ. ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮರವಂತೆ ಮತ್ತು ಸೋಮೇಶ್ವರ ಬೀಚ್ ಅಭಿವೃದ್ಧಿಯಾಗುತ್ತಿದೆ. ಅಲ್ಲಮ ಪ್ರಭುವಿನ ಜನ್ಮಸ್ಥಳ ಮತ್ತು ಬಳ್ಳಿಗಾವಿಯ ಅಭಿವೃದ್ಧಿಗಾಗಿ ಒಂದು ಪಾಯಿಂಟ್ ಐದು ಕೋಟಿ ಅನುಮೋದನೆ ದೊರೆತಿದೆ. ಶಿವಮೊಗ್ಗ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಗೊಳಿಸುವುದಾದರೆ ಇನ್ನೂ ಹತ್ತು ಹಲವಾರು ಅವಕಾಶಗಳಿದ್ದು, ಸರ್ಕಾರದ ಜೊತೆಗೆ ಸಾರ್ವಜನಿಕರ ಕೊಡುಗೆಯೂ ಅಷ್ಟೇ ಮುಖ್ಯ.